ಬಹಳ ಹೋರಾಟ ಮಾಡಬೇಕಾಗಿದೆ. ಪ್ರಣಾಳಿಕೆನ ಜಾರಿ ಮಾಡೋದು ನಮ್ಮ ಮೊದಲನೇ ಕರ್ತವ್ಯವಾಗಿದೆ. ಮುಖ್ಯವಾಗಿ ಕಚೇರಿಯಲ್ಲಿ ಮಹಿಳಾ ಅಧಿಕಾರಿ ಸಿಬ್ಬಂದಿಗಳಿದ್ದಾರೆ, ಅವ್ರಿಗೆ ರಕ್ಷಣೆ ಮಾಡೋದು ನಮ್ಮ ಮೊದಲನೇ ಕರ್ತವ್ಯ. ಮತ್ತೆ ಕಚೇರಿಯ ಸಿ ಅಂಡ್ ಆರ್ ಮತ್ತು ಪ್ರಮೋಷನ್ ವಿಚಾರದಲ್ಲಿ ಬಹಳಷ್ಟು ತಿದ್ದುಪಡಿ ಆಗಬೇಕಾಗಿದೆ. ಅದನ್ನೆಲ್ಲ ಸರಿ ಮಾಡುವಂಥ ಕರ್ತವ್ಯ ನಮ್ಮ ಮೇಲೆ ಇದೆ. ಸೊ ಹಾಗಾಗಿ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸೋಮಶೇಖರ್ ಸರ್ ಇದ್ದಾರೆ, ನಮ್ಮ ದಿವಾಕರ್ ಸರ್ ಇದ್ದಾರೆ, ಮತ್ತೆ ನಮ್ಮ ಶಿವಯ್ಯ ಸರ್, ರಮೇಶ್ ಅಣ್ಣ, ಮತ್ತೆ ನಮ್ಮ ಪದ್ಮಾವತಿ ಮೇಡಮ್ ಇದ್ದಾರೆ, ಮುಖ್ಯವಾಗಿ ಹೆಸರು ನಮ್ಮ ನಮ್ಮ ಇನ್ನೊಬ್ಬ ಶೈಲಜಾ ಮೇಡಮ್ ಇದ್ದಾರೆ, ಮತ್ತೆ ನಮ್ಮ ತಂಡದ ಎಲ್ಲಾ ಸದಸ್ಯರು, ಎಲ್ಲ ನಮ್ಮ ದೊಡ್ಡ ತಂಡವಾಗಿ ನಾವು ಕೆಲಸ ಮಾಡಿರೋದು ಇದು. ನಾನೊಬ್ಬನೇ ಚುನಾವಣೆ ಮಾಡಿಲ್ಲ ಇದನ್ನ. ನಾನು ಚುನಾವಣೆ ಗೆಲ್ಲಕ್ಕೆ ಮೊದಲನೇ ಕಾರಣ ನಮ್ಮ ತಂಡ. ಯಾಕೆಂದ್ರೆ ನಾವೆಲ್ಲ ತಂಡವಾಗಿ ಯಾವುದೇ ಕೆಲಸ ಕಾರ್ಯ ಮಾಡಬೇಕು ಅಂದ್ರೆ ಕಚೇರಿ ತಂಡವಾಗಿ ಮಾಡೋದು. ಇದರಲ್ಲಿ ನಾನು ಗೆದ್ದಿರೋದು ನಾನು ಒಬ್ಬನೇ ಗೆದ್ದಿಲ್ಲ, ನಮ್ಮ ತಂಡ, ನಮ್ಮ ಕ- ಕಬ್ಬೇಗೌಡ ಕಚೇರಿ ಎಲ್ಲ ಸೇರಿ ಗೆದ್ದಿರೋದು ಇದು. ನಮ್ಮ ಎಲ್ಲಾ ಘಟಕಗಳ ಮುಖ್ಯ ಎಲ್ಲಾರು ಒಳಗೊಂಡಂತೆ
ಎಷ್ಟು ಓಟಿಂದ ಗೆದ್ದಿದ್ದೀರಾ ಸರ್? ಎಷ್ಟು ಓಟ್ ಸರ್? ಎಷ್ಟು ಓಟಿನ ಓಟಿಂದ ಗೆದ್ದಿದ್ದೀರಾ?
ಸೊ ನಾವೆಲ್ಲ ತಂಡವಾಗಿ ಎಲ್ಲಾ ಘಟಕಗಳ ಮುಖ್ಯ ಅಧಿಕಾರಿಗಳಿದ್ದಾರೆ, ರಾಜು ಸರ್ ಇದ್ದಾರೆ, ಸರ್ ಇದ್ದಾರೆ.
ಹಾಂ,
ಸೊ ಎಲ್ಲರ ಸಹಕಾರದಿಂದ ನಾನು ಗೆದ್ದಿರೋದು ಇದು. ನನ್ನ ಒಬ್ಬನೇ ಗೆಲುವಲ್ಲ, ಇಡೀ ನಮ್ಮ ಕಚೇರಿಯ ಗೆಲುವು. ಹಾಗಾಗಿ ಈ ನನ್ನ ಗೆಲುವನ್ನ ನಮ್ಮ ಕಚೇರಿಯ ಪ್ರತಿಯೊಬ್ಬರಿಗೂ ಅರ್ಪಿಸ್ತೀನಿ. ನಮ್ಮ ಜಲಸಂಪನ್ಮೂಲ ಇಲಾಖೆ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ನಮಸ್ಕಾರ.
ಓಕೆ.
ಎಲ್ಲರಿಗೂ ನಮಸ್ಕಾರ. ನೂರ ನಾಲ್ಕು ವರ್ಷದ ಹಲವಾರು ಪ್ರಕರಣಗಳು ಬಾಕಿ ಇದೆ. ಅಕ್ರಮ ಮತದಾರ ಪಟ್ಟಿ ಮಾಡಿದ್ದಾರೆ, ಅಕ್ರಮ ಚುನಾವಣೆ ನಡೆಸ್ತಾರೆ ಅಂತ ನಡೀತಾರೆ. ಈ ಅಕ್ರಮ ಮತದಾರ ಪಟ್ಟಿ ಮಾಡಲಿಕ್ಕೆ ಪ್ರಧಾನ ಕಾರ್ಯದರ್ಶಿಗಳೇ ಮುಖ್ಯ ಕಾರಣ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿತ್ತು. ಹಾಗಾಗಿ ಅಂತ ಪ್ರಧಾನ ಕಾರ್ಯದರ್ಶಿಗಳು ಸಹ ಇನ್ನೊಂದು ಮತ ಈ ಮತದಾರ ಪಟ್ಟಿಯಲ್ಲಿ ಒಂದು ಅಕ್ರಮ ಮಾಡಿದ್ರು. ಅವರು ಮೊದಲಿಗೆ ಕೊಟ್ಟಿದ್ದು ಒಂದು ಮತದಾರ ಪಟ್ಟಿ. ಮತ್ ಏನು ಅಭ್ಯರ್ಥಿಗಳು ನಾಮ ನಾಮ ನಾಮಪತ್ರ ಸಲ್ಲಿಸಿ ಫೈನಲ್ ಆದ್ಮೇಲೆ ಏ ಚುನಾವಣಾ ಅಧಿಕಾರಿಗಳೇನು ಮತಪಟ್ಟಿ ಕೊಟ್ಟಿದ್ರು ಅದು ಮುನ್ನೂರ ಆರು ಇತ್ತು. ಏಕಾಏಕಿ ಏಕಾಏಕಿ ಮೊನ್ನೆ ಶುಕ್ರವಾರ, ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ರಜಾ ಇದೆ, ಏಕಾಏಕಿ ಶುಕ್ರವಾರ ಸೋಲೋ ಭೀತಿಲಿ ತೊಂಬತ್ತೆಂಟು ಓಟ್ನ ರಾ ಐದುವರೆಗೆ ಸೇರಿಸಿ ಅವ್ರು ಹೋಗಿ ನಿಗಮ ಕೊಟ್ಟಿದ್ರು. ನಾವು ಆರು ಗಂಟೆಗೆ ಹೋಗಿ ಅಲ್ಲಿರೋ ಅಧಿಕಾರಿಗಳನ್ನ, ನಮ್ಮ ನೌಕರನ್ನ, ಹಿರಿಯ ಅಧಿಕಾರಿನ ಅವ್ರನ್ನ ಭೇಟಿ ಮಾಡಿ ಹೀಗಿದೆ ಹೀಗಿದೆ ಅಕ್ರಮವಾಗಿ ಇದು ಮಾಡ್ತಾ ಇದ್ದಾರೆ, ಇದು ಇಲಾಖೆಗೆ ಮಾಡಿರೋ ಮೋಸ ಅಂತ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಮೇಲೆ ಅವ್ರು ಒಂದೇ ಯೋಚನೆ ಮಾಡಿದ್ರು, ಮೋಸಗಾರನ ಇಲಾಖೆಯಿಂದ ಸೋಲಿಸ್ಬೇಕು, ಯಾರು ನಿಯತ ಚುನಾವಣೆನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಯಾರು ಇಲಾಖೆ ಬರೋ ಕೆಲಸ ಮಾಡೋ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡು ಇವತ್ತು ಎಲ್ಲ ಜಲಸಂಪನ್ಮೂಲ ಇಲಾಖೆ ಎಲ್ಲ ಅಧಿಕಾರಿಗಳು ನೌಕರರು ಒಟ್ಟಾಗಿ ಒಂದು ಇನ್ನೂರ ಐವತ್ತೊಂಬತ್ತು ಓಟ್ ಹಾಕುವ ಮೂಲಕ ಠೇವಣಿ ಕಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಿಗೆ. ಇದು ಎಚ್ಚರಿಕೆ. ಯಾರೇ ಆಗಲಿ, ಸರ್ಕಾರಿ ನೌಕರ ಸಂಘದಲ್ಲಿರೋ ಯಾವನೇ ಪ್ರತಿನಿಧಿ ಆಗಲಿ, ನೌಕರ ವಿರುದ್ಧ, ಅಧಿಕಾರಿ ವಿರುದ್ಧ ಏನೇ ಮಾಡಿದ್ರು ಅವರಿಗೆ ಸೋಲಿಸೋ ಶಕ್ತಿ ಇಲಾಖೆ ನೌಕರಿಗೆ ಅಧಿಕಾರಿ ಇರುತ್ತೆ ಅಂತ ಪ್ರೂವ್ ಮಾಡಿದ್ದಾರೆ. ನಾನು ಇಲ್ಲಿಂದ ಎಲ್ಲ ಜಲ ಇಲಾಖೆ ಎಲ್ಲ ಅಧಿಕಾರಿ ಮತ್ತೆ ನೌಕರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಸರ್ಕಾರಿ ನೌಕರಿಗೆ. ಈಗ ಅವರೇ ಎಲ್ಲ ಮತರ ಪಟ್ಟಿಗೆ, ಅಕ್ರಮ ಮತರ ಪಟ್ಟಿಗೆ ಅವರೇ ಕಾರಣ. ಇಲಾಖೆಗೆ, ಸರ್ಕಾರಿ ನೌಕರರಿಗೆ, ಇಲಾಖೆಗೆ.
हृदयं मधुरं गमनं मधुरं.